ಲಂಗ ಸೆಟ್ಟು ಫುಲ್ಲಾಗಿ ರೆಡಿಯಾಗಿದೆ. ಇದು ಅದರದ್ದು ಬ್ಲೌಸು, ಬಫ್ ಹ್ಯಾಂಡ್ಸ್ ಇದೆ ಇದಕ್ಕೆ.
ಹಾಯ್, ಹೆಲೋ, ನಮಸ್ತೆ, welcome back to my YouTube channel Roopa Suresh creative vlog. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ವ್ಲಾಗ್ ಅಂತ ಹೇಳಿದ್ರೆ, ನಮ್ಮದು ಟೈಲರಿಂಗ್ ಶಾಪ್ ಆಗಿರೋದ್ರಿಂದ ಸೊ ಹಬ್ಬಕ್ಕೆ ಏನೆಲ್ಲ ಬಟ್ಟೆಗಳನ್ನ ಸ್ಟಿಚ್ ಮಾಡಿದ್ದೀವಿ, ಎಷ್ಟು ಬಟ್ಟೆಗಳನ್ನ ಸ್ಟಿಚ್ ಮಾಡಿದ್ದೀವಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟನ್ನು ಮಾಡಿ ತಿಳಿಸಿ ಏನನ್ನಿಸ್ತು ಅಂತ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹಬ್ಬ ಇರೋದ್ರಿಂದ ಎಲ್ಲರೂ ಕೂಡ ಹಬ್ಬದ ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊಳ್ತೀನಿ, ಶಾಪಿಂಗ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊತೀನಿ. ಸೊ ನಾನು ಕೂಡ ಒಂದು ಶಾಪಿಂಗ್ ಬ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ನನ್ನ ಚಾನಲ್ನ ಚೆಕ್ ಮಾಡಿ ಶಾಪಿಂಗ್ ಬ್ಲಾಗ್ ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ಅಲ್ಲಿ ಕಮೆಂಟನ್ನು ಮಾಡಿ. ಹಾಗೆ ಎಲ್ಲರದು ಶಾಪಿಂಗ್ ಮುಗ್ದಿರುತ್ತೆ, ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇರ್ತೀರಾ. ಹಾಗೆ ನೀವು ಕೂಡ ಟೈಲರಿಗೆ ಬಟ್ಟೆಯನ್ನು ಹೊಲಿಯೋಕೆ ಕೊಟ್ಟಿರ್ತೀರಾ. ಸೊ ನಿಮ್ಮ ಬಟ್ಟೆಗಳೆಲ್ಲ ಸಿಕ್ಕಿದೆಯಾ ನಿಮಗೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ನ ಮಾಡಿ ತಿಳಿಸಿ. ಸೊ ನಾವು ಒಂದಷ್ಟು ಕಸ್ಟಮರ್ಸ್ದು ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೀವಿ. ಸೊ ಎಷ್ಟೆಲ್ಲ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು, ಓಕೆನಾ? ಫಸ್ಟು ಇದೊಂದು ಲಂಗ ಸೆಟ್ಟನ್ನು ರೆಡಿ ಮಾಡಿದ್ದೀವಿ ನಾವು. ಇದು ಫುಲ್ ಸ್ಯಾರಿನಲ್ಲಿ ಲಂಗ ಸೆಟ್ಟನ್ನು ರೆಡಿ ಮಾಡಿಸ್ಕೊಂಡಿದ್ದಾರೆ ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಹೇಳ್ಬಿಟ್ಟು. ಸೊ ಇದೊಂದು ಲಂಗ ಸೆಟ್ಟನ್ನು ರೆಡಿ ಮಾಡಿದ್ದೀವಿ.
ಲಂಗ ಸೆಟ್ಟು ಫುಲ್ಲಾಗಿ ರೆಡಿಯಾಗಿದೆ. ಇದು ಅದರದ್ದು ಬ್ಲೌಸು, ಬಫ್ ಹ್ಯಾಂಡ್ಸ್ ಇದೆ ಇದಕ್ಕೆ.
ಹಾಗೆ ಇದೊಂದು ಡ್ರೆಸ್ ಮೆಟೀರಿಯಲ್ನ ರೆಡಿ ಮಾಡಿದ್ದೀವಿ. ಇದು ನಾರ್ಮಲ್ ಪ್ಲಾಜೋ ಪ್ಯಾಂಟು ಆ್ಯಂಡ್ ಇದು ನಾರ್ಮಲ್ ಆಗಿ ಟಾಪು. ಸೊ ಇದೊಂದು ಡ್ರೆಸ್ಸನ್ನು ಸ್ಟಿಚ್ ಮಾಡಿ ಇಟ್ಟಿದ್ದೀವಿ. ಇದೊಂದು ಡ್ರೆಸ್ಸು. ಮತ್ತು ಇದು ಮೂರು ಬ್ಲೌಸ್ ಕೂಡ ಒಂದೇ ಕಸ್ಟಮರಿಂದು. ಸೊ ಇವ್ರದ್ದು ಕೂಡ ಸ್ಟಿಚ್ ಮಾಡಿಟ್ಟಿದ್ವಿ. ಇದಕ್ಕೆಲ್ಲ ಏನು ಅವರು ಏನು ಡಿಸೈನ್ ಬೇಡ ಅಂತ ಕೇಳಿದರು. ಸೊ ಸಿಂಪಲಾಗೆ ಈ ರೀತಿ ಶೇಪ್ ಒಂದೇ ಚೇಂಜ್ ಮಾಡಿದ್ದೀವಿ ಅಷ್ಟೇ. ಶೇಪ್ ಕಾಣಿಸ್ತಿಲ್ಲ ಅಂದ್ಕೊತೀನಿ ನೋಡಿ, ಈ ರೀತಿ ಶೇಪ್ ಚೇಂಜ್ ಮಾಡಿದ್ದೀವಿ ಅಷ್ಟೇ. ಇದೊಂದು ಆ್ಯಂಡ್ ಇದೊಂದು, ಇದನ್ನು ಕೂಡ ಶೇಪ್ ಚೇಂಜ್ ಇಟ್ಟು ಅವರು ತುಂಬ ಡಿಸೈನ್ ಲೇಸ್ ಗೀಸ್ ಎಲ್ಲ ಏನೋ ಬೇಡ, ಸಿಂ ಸಿಂಪಲಾಗಿರಲಿ ಅಂತ ಕೇಳಿದರು. ಅದಕ್ಕೆ ಸೇ ಶೇಪ್ನ ಚೇಂಜ್ ಮಾಡಿ ಇದೊಂದು ಬ್ಲೌಸ್ ರೆಡಿ ಮಾಡಿದ್ದೀವಿ. ಹಾಗೆ ಇದು ವೆಲ್ವೆಟ್ ಬ್ಲೌಸು, ಇದಕ್ಕೂ ಕೂಡ ಅಷ್ಟೇ ಲೀವ್ ವಿ ಬರುತ್ತಲ್ಲ ಆ ರೀತಿ ಇಟ್ಬಿಟ್ಟು ಪೈಪಿಂಗ್ ಗೋಲ್ಡನಲ್ಲಿ ಪೈಪಿಂಗ್ ಮಾಡಿದ್ವಿ. ಗೋಲ್ಡನ್ ಇದು ಬುಟ್ಟಾಸ್ ಬಂದಿರೋದ್ರಿಂದ ಗೋಲ್ಡ್ ಮ್ಯಾಚ್ ಆಗುತ್ತೆ ಅಂಥೇಳಿ ಗೋಲ್ಡನ್ ಪೈಪಿಂಗ್ನ ಮಾಡಿ ಇದೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀವಿ. ಇದು ಮೂರು ಬ್ಲೌಸ್ ಕೂಡ ಒಂದೇ ಕಸ್ಟಮರಿಂದು. ಸೊ ಇದು ಮೂರು ಸ್ಟಿಚ್ ಮಾಡಿದ್ದೀವಿ. ಹಾಗೆ ಇನ್ಯಾವುದು ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿ ಹ್ಯಾಂಗರಿಗೆ ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಅದನ್ನು ತೆಗಿತಾ ಇಲ್ಲ, ಅಲ್ಲೇ ತೋರಿಸ್ಬಿಡೋಣ ಅಂತ. ಸೊ ಇದು ಹಿಂದೆ ಇರೋದೆಲ್ಲ ಓಲ್ಡು, ಆವಾಗ ಮುಂಚೆ ರೆಡಿ ಮಾಡಿಟ್ಟಿದ್ದು. ಸೊ ಇಲ್ಲಿಂದ ಇದಿಷ್ಟು ಬ್ಲೌಸ್ಗಳು ಇವಾಗ ರೆಡಿ ಮಾಡಿರೋದು ನಾವು. ಇವಾಗ ಅಂದರೆ ನಾನು ಇದು ವಿಡಿಯೋ ಮಾಡ್ತಾ ಇರೋದು ಬಂದು ಸೋಮವಾರ, ಶುಕ್ರವಾರದಿಂದ ರೆಡಿ ಮಾಡಿ ಇಟ್ಟಿರುವಂಥವು. ಅದು ಹಬ್ಬಕ್ಕೆ ಅಂತ ಕೇಳಿರೋರ್ದೇ ರೆಡಿ ಮಾಡಿ ಇಟ್ಟಿರೋದು. ಸೊ ಅದನ್ನೆಲ್ಲ ಮತ್ತೆ ತೆಗೆದು ಹ್ಯಾಂಗರ್ಗೆ ಹಾಕೋದು ಟೈಮ್ ಆಗುತ್ತೆ ಅಂತೇಳಿ ನಾನು ಈಗೇ ತೋರಿಸ್ಬಿಡ್ತಾ ಇದ್ದೀನಿ. ಸುಮಾರು ಒಂದು ಹತ್ತು ಬ್ಲೌಸ್ ಏನೋ ರೆಡಿ ಮಾಡಿದ್ದೀವಿ ಅನ್ಸುತ್ತೆ. ಮೂರು ಆರು ಒಂಬತ್ತು ಹತ್ತು ಸಾರಿ ಹದಿನಾಲ್ಕು ಬ್ಲೌಸ್ ಇದೆ ಅಲ್ಲಿ. ಸೊ ಅದೊಂದು ಹದಿನಾಲ್ಕು ಬ್ಲೌಸ್ಗಳನ್ನ ರೆಡಿ ಮಾಡಿ ಇಟ್ಟಿದ್ದೀವಿ.
ಇದೆಲ್ಲ ಒಂದಷ್ಟು ಸ್ಯಾರೀಸು ಜಿಗ್ಜ್ಯಾಗ್ ಮಾಡಲಿಕ್ಕಿದೆ.
ಹಾಗೆ ನಾನು ಹೇಳ್ದಂಗೆ ಇದು ಒಂದು ದಿವಸದಲ್ಲಿ ರೆಡಿ ಮಾಡಿರೋದಲ್ಲ, ಫ್ರೈಡೆಯಿಂದ Friday, Saturday, Sunday, Monday four ಡೇಸಿಗೆ ರೆಡಿ ಆಗಿರೋವಂಥ ಬ್ಲೌಸ್ಗಳು ಅದೆಲ್ಲ.
ಹಾಗೆಯೇ ಈ ಹಬ್ಬಗಳ ಟೈಮು ಅಂತ ಹೇಳಿದ್ರೆ ಟೈಲರ್ಗಳಿಗೆ ಬಿಡುವೇ ಇರಲ್ಲ ಅಂತ ಹೇಳಿ ಹೇಳ್ಬೋದು. ಕಟ್ಟಿಂಗ್ ಮಾಡೋದಾಗಿರ್ಬೋದು, ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಮತ್ತು ಅದಕ್ಕೆ ಹುಕ್ಕು ಫಿನಿಶಿಂಗ್ ಮಾಡಿ ಮತ್ತೆ ಐರನ್ ಎಲ್ಲ ಮಾಡಿ ಆ ಥರ ಇರ ಬ್ಯುಸಿ ಇರುತ್ತೆ. ಏನಂತ ಹೇಳಿದ್ರೆ ಎಲ್ಲರೂ ಒಂದು ಫಿಫ್ಟೀನ್ ಡೇಸಿಂದ ಪರ್ಚೇಸಿಂಗ್ ಸ್ಟಾರ್ಟ್ ಮಾಡಿರ್ತಾರೆ, ಆವಾಗ ತಂದು ಕೊಟ್ಟಿರ್ತಾರೆ ನಮಗೆ. ಬಟ್ ನಾವು ಅವ್ರಿಗೆಲ್ಲರಿಗೂ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಮ ಒಂದೊಂದು ಅಂತ ಹೇಳಿದ್ರು ಸುಮಾರು ಬಟ್ಟೆಗಳಿರತ್ತೆ ಸ್ಟಿಚ್ ಮಾಡೋಕ್ಕೆ. ಸೊ ಒಂದು ರೀತಿ ರಿಸ್ಕ್ ಆಗಿರುತ್ತೆ ಆ ಟೈಮು ಅಂತ ಹೇಳಿ ಹೇಳ್ಬಹುದು. ಎಷ್ಟೋ ಸಲ ನಿದ್ದೆಗೆಟ್ಕೊಂಡು ಕೂಡ ಕೆಲಸ ಮಾಡಬೇಕಾಗತ್ತೆ, ಯಾಕಂದರೆ ಅವರು ನಮ್ಮನ್ನು ನಂಬಿ ಕೊಟ್ಟಿರ್ತಾರಲ್ಲ, ಸೊ ನಾವು ಅವ್ರಿಗೆ ಸ್ಟಿಚ್ ಮಾಡಿಕೊಡ್ಲೇಬೇಕಾಗತ್ತೆ.
ಹಾಗೆಯೇ ಹಬ್ಬಕ್ಕೆ ಕಸ್ಟಮರ್ಸಿಗೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಡೋ ಭರದಲ್ಲಿ ನಮ್ಮ ನನಗೆ ನಾನು ಸ್ಟಿಚ್ ಮಾಡ್ಕೊಳ್ಳೋದೇ ಮರ್ತೋಗುತ್ತೆ. ನಾನು ಯಾವ ಹಬ್ಬಕ್ಕೂ ಕೂಡ ಸ್ಟಿಚ್ ಮಾಡ್ಕೊಳ್ಳೋದಿಲ್ಲ, ಹಬ್ಬ ಎಲ್ಲ ಆದಮೇಲೆ ಸ್ಟಿಚ್ ಮಾಡ್ಕೊಳ್ಳೋದು. ಅಕಸ್ಮಾತ್ ನ ಇವಾಗ ನಾನು ವರಮಹಾಲಕ್ಷ್ಮಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂದರೆ ಅದು ನೆಕ್ಸ್ಟ್ ಗೌರಿಗೇನೆ ಹಾಕ್ಕೊಳ್ಳೋದು, ಯಾಕಂದರೆ ಗೌರಿಗೆ ಸ್ಟಿಚ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಿರುತ್ತಲ್ಲ, ಹಾಗಾಗಿ ಗೌರಿಗೆ ಹಾಕ್ಕೊಳ್ಳೋದು. ಗೌರಿಗೆ ಅಂತ ಸ್ಟಿಚ್ ಮಾಡಿಕೊಂಡ್ರೆ ಮತ್ತೆ ಅದನ್ನು ದಸರಾಗೆ ಹಾಕ್ಕೊಳ್ಳೋದು, ದಸರಾಗೆ ಸ್ಟಿಚ್ ಮಾಡಿಕೊಂಡ್ರೆ ದೀಪಾವಳಿಗೆ ಹಾಕ್ಕೊಳ್ಳೋದು. ಆ ಥರ ಸ್ಕಿಪ್ ಮಾಡ್ಕೊಂಡು ಹಾಕ್ಕೋತೀನಿ. ಯಾವುದೇ ಹಬ್ಬಕ್ಕೂ ಕೂಡ ನಮಗೆ ಸ್ಟಿಚ್ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ. ನಮ್ಮದನ್ನು ಸ್ಟಿಚ್ ಮಾಡ್ಕೊಳ್ಳೋ ತನಕ ಕಸ್ಟಮರ್ದು ಯಾವುದಾದ್ರೂ ಸ್ಟಿಚ್ ಮಾಡೋಣ ಅನ್ನೋ ಥರ ಫೀಲ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಇಷ್ಟು ಬ್ಲೌಸ್ಗಳನ್ನ ರೆಡಿ ಮಾಡಿ ಇಟ್ಟಿದ್ದೀವಿ ಫ್ರೆಂಡ್ಸ್. ನನಗೆ ಏನಂತ ಹೇಳಿದ್ರೆ ಅವ್ರ ಹಬ್ಬಕ್ಕೆ ಬೇಕು ಅಂತ ಹೇಳಿ ಕೊಟ್ಟಿರ್ತಾರೆ, ಸೊ ಅವ್ರಿಗೆ ಡಿಸಪಾಯಿಂಟ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ನಂದು ಡೇಟು ಖಂಡಿತವಾಗ್ಲೂ ಸ್ಕಿಪ್ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಒಂದು ದಿವಸ ಎರಡು ದಿವಸ ಸ್ಕಿಪ್ ಆಗುತ್ತೆ, ಬಟ್ ಅವರ ಟೈಮಿಗೆ ನಾವು ಖಂಡಿತವಾಗ್ಲೂ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ಕೊಡ್ತೀವಿ. ಯಾಕಂದರೆ ಅವ್ರು ತುಂಬಾ ಆಸೆಪಟ್ಟು ತೊಗೊಂಡಿರ್ತಾರೆ, ಇಲ್ಲ ಅಂತಂದಾಗ ಅವ್ರಿಗೆ ಬೇಜಾರಾಗತ್ತೆ, ಅವ್ರಿಗೆ ಹಬ್ಬದಲ್ಲಿ ಡಿಸಪಾಯಿಂಟ್ ಮಾಡೋದು ಬೇಡ ಅಂತ. ಹಾಗೆ ಅವರು ಹಬ್ಬದ ದಿವಸ ನಮ್ಗೆ ಬೈದು ಬೈತಾರೆ. ಸೊ ಅವ್ರಿಗೆ ಕೊಟ್ಟಿದ್ದೆ ಅವ್ರು ನಮಗೆ ರೆಡಿ ಮಾಡಿಕೊಡ್ಲಿಲ್ಲ ಅಂತ, ಅದಕ್ಕೆ ಬೈಸ್ಕೊಳ್ಳೋದು ಬೇಡ ಅಂತ ಹೇಳಿ ಮುಂಚಿತವಾಗಿ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ.
ಸೊ ಕೆಲವರೆಲ್ಲ ಮುಂಚಿತವಾಗೇ ತೊಗೊಂಡೋಗ್ಬಿಡ್ತಾರೆ, ಕೆಲವರೆಲ್ಲ ಹಬ್ಬಕ್ಕೆ ತಗೊಳ್ಳೋಣ ಬಿಡು ಅಂತ ಅಂದ್ಕೊಂಡು ಇರ್ತಾರೆ. ಸೊ ಹಾಗಾಗಿ ಅವ್ರು ಯಾವಾಗಾದರೂ ತೊಗೊಳ್ಳಿ, ಅವ್ರು ಕೊಟ್ಟಿರೋದನ್ನು ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡಿಟ್ಟಿದ್ವಿ. ಸೊ ಇದಿಷ್ಟು ನಾವು ಹಬ್ಬಕ್ಕೆ ಅಂತ ರೆಡಿ ಮಾಡಿರೋವಂಥ ಬ್ಲೌಸ್ಗಳು. ಅದು ಫೋರ್ ಡೇಸ್ ಮಾತ್ರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನೂ ಫೋರ್ ಡೇಸ್ ಇದೆ, ಇನ್ನೂ ಫೋರ್ ಡೇಸ್ ತನಕ ಇನ್ನೊಂದಷ್ಟು ರೆಡಿ ಆಗ್ತವೆ. ಸೊ ಇನ್ನೊಂದಷ್ಟು ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನೆಲ್ಲ ಸ್ಟಿಚ್ ಮಾಡಬೇಕು. ಸೊ ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆ ನೀವು ಕೊಟ್ಟ ಟೈಲರು ನಿಮಗೆ ಬ್ಲೌಸ್ನ ಸ್ಟಿಚ್ ಮಾಡಿ ಕೊಟ್ಟಿದ್ದಾರಾ ಅಂತ ಹೇಳಿ ನನಗೆ ಕಮೆಂಟ್ನ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends, bye, take care.